ನಿವೃತ್ತ ತಹಶೀಲ್ದಾರ್, ಕುಂಬಾರರ ಗುಡಿಗೈಗಾರಿಕಾ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದ ಬಿ.ಎಸ್. ಕುಲಾಲ್ ಅವರ 100ರ ಹುಟ್ಟುಹಬ್ಬದ ಸಂದರ್ಭ ಶಂಕರ ಶತಪಥ ಎಂಬ ಕೃತಿಯನ್ನು ಎಸ್ಡಿಎಂ ಲಾ ಕಾಲೇಜಿನ ವಿಶ್ರಾಂತ ಪ್ರಾಂಶುಪಾಲರಾದ ದೇವರಾಜ್ ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು.
ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೇನೆ. ಶಿವರಾಮ ಕಾರಂತರನ್ನು ಕೋರ್ಟ್ಗೆ ಎಳೆದು ಒಂದು ಅವರ ವಿರುದ್ಧ ಧ್ವನಿ ಎತ್ತುವವರು ನನಗೆ ಗೊತ್ತಿಲ್ಲ, ನನಗೆ ಗೊತ್ತುಂಟು ಸ್ವಲ್ಪ ಶಿವರಾಮ ಕಾರಂತರ ಆ ಒಂದು ಧೈರ್ಯ. ಆಮೇಲೆ ಅವರನ್ನು ಯೂನಿವರ್ಸಿಟಿಯಲ್ಲಿ ಕೂಡ ಅವರನ್ನು ಎದುರಿಸುವ ವ್ಯಕ್ತಿ ಇರಲಿಲ್ಲ. ಆದರೆ ಇವರನ್ನು ಕೋರ್ಟ್ಗೆ ಎಳೆದು ಆ ಒಂದು ಕುಂಬಾರ ಎನ್ನುವ ಪದಕ್ಕೆ ಅವರೊಂದು ಯಾವುದೋ ಒಂದು ಆರ್ಟಿಕಲಲ್ಲಿ ಸ್ವಲ್ಪ ಅವಮಾನ ಆಗುವಾಗೆ ಇವರಿಗೆ ಆಯಿತು. ಆ ನಂತರ ಅವರನ್ನು ಕೋರ್ಟ್ಗೆ ಎಳೆದು ಅದನ್ನು ಸರಿ ಮಾಡಿಸಿಕೊಂಡ್ರು. ಅಂತ ಒಂದು ಧೀಮಂತ ವ್ಯಕ್ತಿತ್ವ ಅವರದು. ಆದ್ದರಿಂದ ಇದು ಒಂದೇ ಸಾಕು ಅವರ ಒಂದು ನಮ್ಮ ಸಮುದಾಯದ ಬಗ್ಗೆ, ಕುಲಾಲ ಸಮುದಾಯದ ಬಗ್ಗೆ ಇರುವಂತಹ ಒಂದು ಧೈರ್ಯ, ಅವರಿಗೆ ಪ್ರೋತ್ಸಾಹಿಸುವಂಥದ್ದು, ಮತ್ತು ಸರ್ಕಾರದಿಂದ ಸಿಗುವಂಥ ಎಲ್ಲ ವಿಷಯಗಳ ಬಗ್ಗೆ, ಸವಲತ್ತು ಬಗ್ಗೆ ಅವರಿಗೆ ಸಾಕಷ್ಟು ಅನುಭವ ಇತ್ತು. ಆದ್ದರಿಂದ ಹೆಚ್ಚಿನವರಿಗೆ ಸಹಾಯ ಮಾಡಿದ್ದಾರೆ. ಜೊತೆಗೆ ಒಂದಲ್ಲ ಸುಮಾರು ಸಂಸ್ಥೆಗಳನ್ನು ಕಟ್ಟಿದ್ದಾರೆ ಅವರು, ಸುಮಾರು ಸಂಸ್ಥೆಯ ಜೊತೆಗೆ ಇದ್ದಾರೆ.
ಕುಂಬಾರರ ಗುಡಿಗೈಗಾರಿಕಾ ಸಹಕಾರ ಸಂಘದ ಅಧ್ಯಕ್ಷರಾದ ನ್ಯಾಯವಾದಿ ಭಾಸ್ಕರ ಪಿರ್ವಾಯಿ ಈ ಸಂದರ್ಭ ಬಿ.ಎಸ್. ಕುಲಾಲ್ ಅವರ ಹೃದಯವಂತಿಕೆ ಹಾಗೂ ಧೈರ್ಯಶಾಲಿ ಸ್ವಭಾವವನ್ನು ಶ್ಲಾಘಿಸಿದರು.
ಹಾಲ್ ನಮ್ಮ ಆಚರಣೆ ಮಲ್ಪನಂಚಿನ ಯೋಚನೆ ನಮ್ಮ ಪಾರ್ದ ಹೂವೇರಿತದ ಇರೆಗೆ ಸಂದೇಹಾಲ ಬೋರ್ಚಿ ಸುಮಾರು ಸರ್ತಿ ಎಂಡ ಪಂಡೇರು ಎನ್ನ ಮುಗಿಯೊಂದು ಬತ್ತಂಡು ಮುಗಿಯೊಂದು ಬತ್ತಂಡು ದಾಲ ಮುಗಿತಜಿ. ಖಂಡಿತವಾದಲ 105ನೇ ವರ್ಷದ ಒಂಜಿ ಹುಟ್ಟು ಪುಟ್ಟು ಬರ್ಬಲ್ನ ನಮ್ಮ ಆಚರಣೆ ಮಲ್ಪೆರೆ ತಯಾರಾದ ಉಲ್ಲ ಪನ್ಪನ ಪಾತ್ರಲ್ಲ ಈ ಸಂದರ್ಭಡು ಪಂಡೊಂದುಲ್ಲ. ಅಂಚನೆ ಸುಮಾರು 17 ವರ್ಷದ ಒಂಜಿ ಆತ್ಮೀಯತೆ ಎಂಕ್ಲೆಗುಂಡು. ಪ್ರಾಯ ಆರೆಗೆ ಜಾಸ್ತಿ ಆಯ್ಲೆಕನೆ ಎಂಕಲ್ನ ಮಿತ್ತು ಆತ್ಮೀಯತೆ ಜಾಸ್ತಿ. ದಯ ಪಂಡಂದಾಂಡ ತಿಂಗಳು ಪ್ರತಿ 4 ದಿನಲ ಎನ್ನೊಟ್ಟಿಗೆ ಬೊಲ್ಪುರ್ದ ಬೈಯೊಟ್ಟಿಗೆ ಬಯ್ಯಮುಟ್ಟ ಒಟ್ಟಿಗೆ ಇತ್ತದೆ. ಸಹಕಾರ ಸಂಘದ ಬೆಳವಣಿಗೆಗೆ ಇಂಚು ಇಂಚುಲ ತಪ್ಪಂದೆ ಎಂಕ ಪಾತರ ಮೀರರೆ ಆ ಒಂದು ನಂಚಿನ ಪಾತ್ರನು ಕೊರ್ನಾರು ಪಂಡ ಬಿ.ಎಸ್. ಕುಲಾಲ್ ಆರು ಕೆಲವು ಸರ್ತಿಯಿಂದ ಪಣ್ಣ ಉಂಡು ಅಪ್ರಿಯವಾದ ಸತ್ಯವನ್ನು ಹೇಳಬಾರದು ಪಂಡ ಸತ್ಯ ಇತ್ತಿಲ್ಲ ಸತ್ಯ ಇತ್ತಿಲ್ಲ ಇನ್ನು ಸತ್ಯವಾದ ಪನೋರ್ಚಿ ಪಣಪನ ಪಾತ್ರ ದಾಯ ಪಣ್ಣಂದಾಂಡ ಇನ್ನು ಸತ್ಯ ಪಣ್ಣಂದಾಂಡ ಕೆಲವರಿಗೆ ಕೋಪ ಬರ್ಪುಂಡು. ನಮ್ಮ ಹೂವೇ ರೀತಿ ನೇರ ನಡೆ ನುಡಿ ಇತ್ತಿನದಾಂಡ ಆನೊಟ್ಟಿಗೆ ಜನಸಂಖ್ಯೆ ಎಲ್ಲ ಕಮ್ಮಿ ಪಂಡು. ಹೂವೇ ರೀತಿದ ಎಡ್ಡೆ ಬೇಲೆ ಮಲ್ತಂದಾಂಡ್ಲ ಅವು ತಪ್ಪೊಂದು ಪಣಪಣಕಲು ಸಾವಿರ ಜನ ಇಪ್ಪರೆ. ಅಂಚಿನ ನೇರ ನುಡಿ ನಡೆ ಇತ್ತನಾರು ಇನ್ನು ಬಿ.ಎಸ್. ಕುಲಾಲ್ ಆರ್ನ ಖಂಡಿತವಾದಲ ಆರ್ನ ಆಸೆ ಆಕಾಂಕ್ಷೆ ಎಂಚಿನ ಉಂಡ ಐನು ಪೂರ್ಣ ಬಡ ಪಂತೇರೆ ಐನ್ ನುಮ್ಮಗು ನನ್ನ ಖಂಡಿತವಾದ ನಡಪಾಯರ ಎಂಗ್ಲ ಸಿದ್ಧರುಲ್ಲ. ಆರು ನನ್ನ ಈ ವರ್ಷದ ಆಡಳಿತ ಮಂಡಳಿ ಅತ್ತೆ ನನ್ನ ದುಮ್ಮದ ಆಡಳಿತ ಮಂಡಳಿ ಇಲ್ಲ ಎನ್ನ ಒಟ್ಟಿಗೆ ನಿರ್ದೇಶಕರಾದ ಖಂಡಿತವಾದ ಇಪ್ಪೇರು ಪನ್ಪನ ಪಾತ್ರಲ್ಲ ಈ ಸಂದರ್ಭ ಪನ್ನೊಂದು.
ಆತ್ಮೀಯರೇ, ಆರ್ನ ಮಿತ್ತು ಪ್ರೀತಿ ದೀದ್ ಖಂಡಿತವಾದ ಮಾತೆರ್ಲ ಬರ್ತಾರೆ. ನಿಕ್ಲೆಗ್ ಮಾತೆರ್ಲ ಎನ ಯಾನು ನಿಕ್ಲ ಪರವಾದ ಯಾನು ಅರೆಗೆ ನಿಕ್ಲೆಗ್ ಯಾನು ಚಿರಋಣಿಯಾದ ಇಪ್ಪೇ ಪನ್ಪನ ಪಾತೆರಲ್ಲ ಪನ್ನೊಂದು ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರಿ ಸಂಘ ಪನ್ಪನನು ಒಂಜಿ ಮಲ್ಲ ಒಂಜಿ ಸಂಸ್ಥೆನೆ ಕಟ್ಟನೇನು ಬುಲೆಪಾವಂದು ಪೋಯಿನಂಚಿನ ಬಿ.ಎಸ್ ಕುಲಾಲ್ ಇನಿ ಆರ್ನ ಒಂಜಿ ಪುಟ್ಟು ಪರ್ಬದ ನೆನಪುಗೋಸ್ಕರ 22ನೇ ತಾರೀಕು ದಾನಿ ಕಡಬಡೆ 18ನೇ ಶಾಖೆ ಓಪನ್ ಆಯರುಂಡು.
ನಂತರ ಮಾತನಾಡಿದ ಶತಾಯುಷಿ ಬಿ.ಎಸ್ ಕುಲಾಲ್, ತನ್ನ ಸ್ವಭಾವ ಯಾರಿಗೂ ಹಿಡಿಸಲಾರದು. ನಾನೊಬ್ಬ ತಾರ್ಕಿಕ ಮನುಷ್ಯ, ಆದರೆ ನನ್ನ ಎಲ್ಲ ತರ್ಕಗಳು ಸಮಾಜದ ಒಳಿತಿಗಾಗಿ ಎಂದರು.
ಯಾನು ಪ್ರಚಾರ ಇಜ್ಜಂದೆ ಬದುಕೆರೆಗೆ ಪ್ರಯತ್ನ ಮಾಡ್ತೀನಿ. ಎನ್ನ ಜೀವನಡು ಎಂಕ್ ಎನ್ನ ಎನ್ನ ಅಪ್ಪೆ ಎಂಕ್ ಪಂಡು ಕೊರ್ನ ಒಂಜೇ ಒಂಜಿ ಪಾತೆರ, ಸತ್ಯ ಧರ್ಮನು ಬಿಡಡ, ಬೊಕ್ಕರಿಯಾಗ ಅನ್ಯಾಯ ಮಲ್ಪಡ, ಅವೇ ನಿನ್ನ ಜೀವನದ ದುಂಬ ಭದ್ರವಾಯಿನ ಸಾಧಿ ಬಂದು ಆ ಪಾತೆರ ಸದಾ ಎನ್ನ ಕೆಬಿಕ್ ಗೊಯ್ಗುಟ್ಟೊಂದು ಉಪ್ಪುಂಡು. ಯಾನು ಮಲ್ತನ ಎನ್ನ ಸಾಧನದ ಬಗ್ಗೆ ಭಾಳಷ್ಟು ವಿಷಯ ಇನ್ನು ಮಾತಾಡ ಪಾತೆರಿಯನು. ಯಾನನು ಐನ ಬಗ್ಗೆ ಪಾತೆರು ಪಣ್ಣು ನಿಕುಲು ಪಂಡರ್ನ ಯಾನ್ ಪಾತೆರಕ್ಕೆ ತಯಾರಿಜ್ಜಿ. ದಾಯನ್ ಪಣ್ಣಗ ತನ್ನ ಬಣ್ಣಿಸಬೇಡ, ಪರರ ನಿಂದಿಸಬೇಡ, ಅನ್ಯರಲ್ಲಿ ಅಸಹ್ಯ ಪಡಬೇಡ, ಇದುವೇ ಅಂತರಂಗ ಸುದ್ದಿ, ಇದುವೇ ಬಹಿರಂಗ ಸುದ್ದಿ, ಕೂಡಲ ಸಂಗಮ ದೇವನನ್ನು ಒಲಿಸುವ ಪರಿ. ಆ ಒಂದೇ ಒಂಜಿ ತತ್ವದ ಮಿತ್ತು ಯಾನು ಯಾನು ದಾನ ಮಲ್ದೆ ಪನ್ಪ ವಿಷಯ ಎನ್ನ ಜೋಕು ಬಾಳೆಲೆಗಳ ಎನ್ನ ಬಂಧುಲೆಗಳ ನಿಕ್ಲೆಗ್ ಮಾತೆರೆಗಳ ಗೊತ್ತುಂಡು.
ಸುರೇಶ್ ಕುಲಾಲ್, ನಾರಾಯಣ್ ಮುಂತಾದವರು ಉಪಸ್ಥಿತರಿದ್ದರು. ಪುಸ್ತಕದ ಕರ್ತೃ ಜನಾರ್ದನ್ ಸ್ವಾಗತಿಸಿದರು. ಎಚ್.ಕೆ. ನಯನಾಡ್ ನಿರೂಪಿಸಿದರು.